ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ರಾಜಗೃಹಭೋಜನಾದಿಷು ತಥೈವ ದೃಷ್ಟತ್ವಾತ್.
ಊಟದ ಬಗ್ಗೆ ಕೇಳಿದ್ರೆ ಅಥವಾ ಮನೆಯಿಂದ ಒಂದು ಮನೆಯ ಮ್ಯಾಪ್ ಇದ್ದಾಗ ಮ್ಯಾಪ್ ಮನೆ ಆಗ್ಬಿಡುತ್ತಾ? ಸ್ಕೆಚ್ ಮನೆದಿದೆ, ನಕ್ಷೆ, ಆ ನಕ್ಷೆ ಮನೆ ಆಗ್ಬಿಡುತ್ತೋ? ಇಲ್ಲ. ಹಾಗೆ ಊಟ ಇದಿದೆ ಅಂತ ಎಲ್ಲ ಲಿಸ್ಟ್ ಇಟ್ಕೊಂಡು ಓದ್ಬಿಟ್ಟು ಮಸಾಲೆ ದೋಸೆ, ವಡೆ, ಗೊಜ್ಜವಲಕ್ಕಿ ಅಂತೆಲ್ಲ ಓದ್ಬಿಟ್ರೆ ಹೊಟ್ಟೆ ತುಂಬತ್ತೋ? ಇಲ್ಲ. ಹಾಗೆ ಪಾರಿತೋಷ ರಾಜನೂ ಆಗಿರ್ಲಿ, ರಾಜನ ಸಮ್ಮುಖವಾಗಿ ಆಗಿದ್ರೆ ಅದೇ ಬೇರೆ ವಿಷಯ ಆಗ್ತದೆ. ಒಂದು ಊರಲ್ಲೊಬ್ಬ ರಾಜ ಇದ್ದಾನೆ, ದೂರದಿಂದ ಕೇಳಿ ತಿಳ್ಕೊಂಡ್ರೆ ಸಾಲದು ಅಲ್ವಾ? ಹಾಗೆ ರಾಜಗೃಹ ಭೋಜನಾದಿಶು ತಥೈವ ದೃಷ್ಟತ್ವ, ಅದು ಫಲವೇ ಮುಖ್ಯ. ರಾಜನ ಸಮ್ಮುಖದಲ್ಲಿ ಭೇಟಿಯಾದಾಗ ಅಂದ್ರೆ ಆ ಮನೆಯಾಗಿರ್ಲಿ ಭೋಜನವಾಗಿರ್ಲಿ ಅನುಭವ ಆದ್ರೆ ಮಾತ್ರ ಅದು ಫಲವಾಗಿದೆ ಅಂತ ಅನ್ಕೋಬೋದೇ ಹೊರತು ಸುಮ್ನೆ ಓದಿ ಅದರ ಫಲ ನಮ್ಗೆ ಸಿಗೋದಿಲ್ಲ ಅಂತ. ತಿಳ್ಕೊಂಡಷ್ಟು ಮಾತ್ರ ಸಾಲದು, ಅವೆಲ್ಲ ನಮ್ಗೆ ಪ್ರಾಪ್ತಿ ಆದ್ರೆ ತಾನೇ ಅದು ಫಲ ಅಂತ ನಾವು ಕಂಡಿಟ್ಬೋದು. ಹಾಗೆ ಭಕ್ತಿನೂ ಅಷ್ಟೇ, ಅದರ ಅನುಭವದಿಂದನೇ ನಮ್ಗದು ಗೊತ್ತಾಗತ್ತೆ, ಬರೀ ಜ್ಞಾನದಿಂದ ಅಲ್ಲ ಅಂತ ಹೇಳ್ತಾರೆ.
ನ ತೇನ ರಾಜಪರಿತೋಷಃ ಕ್ಷುಕ್ಷಾಂತಿರ್ವಾ.
ಬರೀ ಇದನ್ನೆಲ್ಲ ಕೇಳ್ಕೊಂಡ್ರೆ ಸಾಲದು, ಅದ್ರ ಬಗ್ಗೆ ತಿಳ್ಕೊಂಡ್ರೆ ಸಾಲದು, ಅದರ ಅನುಭವ ಬೇಕು. ಊಟ ಮಾಡಿದ್ರೆ ತಾನೇ ಹೊಟ್ಟೆ ತುಂಬುತ್ತದೆ ಅಲ್ವಾ? ಊಟದ ಬಗ್ಗೆ ಕೇಳಿ ತಿಳ್ಕೊಂಡ್ರೆ ಏನ್ ಪ್ರಯೋಜನ? ಹಾಗೆ ರಾಜಗೃಹದಲ್ಲಿ ಒಂದು ರಾಜ ಮೆಚ್ಚಿ ಪಾರಿತೋಷ ಕೊಡ್ತಾನೆ ಅಂದ್ರೆ ನಿಮಗೊಂದು ರೆಕಗ್ನಿಷನ್ ಸಿಕ್ಕರೆ ಅವಾಗ ತಾನೇ ನೀವು ಆ ರಾಜನ ಸಂಪರ್ಕದಲ್ಲಿ ಇದ್ದಿದ್ದು ಗೊತ್ತಾಗತ್ತೆ ಅಲ್ವಾ? ಆದ್ರಿಂದ ಕ್ಷುತ್ ಶಾಂತಿ ಅಂದ್ರೆ ಹೊಟ್ಟೆ ತುಂಬಿದ್ರೆ ಮಾತ್ರ ತಾನೇ ನಮ್ಗದ್ರ ಫಲ ಅಂತ ಗೊತ್ತಾಗೋದು. ಸುಮ್ನೆ ಆ ಮೆನು ಕಾರ್ಡನ್ನು ಓದ್ತಾ ಕೂತಿದ್ರೆ ಹೊಟ್ಟೆ ತುಂಬತ್ತಾ? ಇಲ್ಲ ಅಂತ.
ತಸ್ಮಾತ್ ಸೈವ ಪರಿಗ್ರಾಹ್ಯಾ ಮುಮುಕ್ಷುಭಿಃ.
ತಸ್ಮಾತ್ ಸೈವ ಪರಿಗ್ರಾಹ್ಯ ಅಂದ್ರೆ ಅದಕ್ಕೋಸ್ಕರನೇ ಇದನ್ನೇ ತಗೋಬೇಕು. ನಿಮಗೆ ಮುಕ್ತಿ ಬೇಕು ಅಂದ್ರೆ ಜೀವನದಲ್ಲಿ ಭಕ್ತಿ ಬೇಕು ಅಂತ ಹೇಳ್ತಾರೆ. ಮುಮುಕ್ಷುತ್ವ ಅಂದ್ರೇನು? ಮುಕ್ತಿಯನ್ನು ಹರಸಿದವನಿಗೆ ಭಕ್ತಿ ಇಲ್ಲದಿದ್ರೆ ಮುಕ್ತಿನೂ ಸಿಗೋದಿಲ್ಲ. ಅದರಿಂದ ಭಕ್ತಿಯನ್ನೇ ಹರಸ್ರಿ, ಅದನ್ನೇ ಅಪೇಕ್ಷೆ ಮಾಡಿ. ನಾನು ಅದಕ್ಕೆ ಇವಾಗ ಹೇಳಿದೆ ನೋಡಿ, ಭಜನೆ ಮಾಡಿ ಮನಸ್ಸು ಅಲ್ಲಿ ಇಲ್ಲಿ ಓಡ್ತಾ ಇರ್ತದೆ. ಕೂತ್ಕೊಂಡು ನಮಃ ಶಿವಾಯ ನಮಃ ಶಿವಾಯ ಅಂತ ಮನಸ್ಸೆಲ್ಲ ಅದ್ರಲ್ಲಿ ಹಾಕಿ ಭಕ್ತಿಯಿಂದ ಹಾಡಿದ್ರೆ, ಭಜನೆಯಲ್ಲಿ ಭಾಗವಹಿಸಿದ್ರೆ, ಭಜ ಅನ್ನೋದಕ್ಕೆ ಅರ್ಥನೇ ಇದು, ಭಾಗವಹಿಸತಕ್ಕಂಥದ್ದು, ಹಂಚ್ಕೊಳ್ಳೋದು ಅಂತ. ಒಂದು ಶಬ್ದವನ್ನು ಎಲ್ಲಾರು ಹಂಚ್ಕೊಂಡ್ರೆ ಎಲ್ಲರ ಮನಸ್ಸಿನಲ್ಲೂ ಅದೇ ಒಂದು ತರಂಗ ಉಂಟಾಗ್ಲಿಕ್ಕೆ ಶುರು ಆಗ್ತದೆ. ಆ ತರಂಗದಿಂದ ನಮ್ಮಲ್ಲಿರ್ತಕ್ಕಂಥ ಚಿಂತೆ ಎಲ್ಲ ದೂರವಾಗ್ತದೆ, ಒಳ್ಳೆಯ ಚಿಂತನ ಶುರುವಾಗ್ತದೆ, ಮನಸ್ಸು ಪ್ರಫುಲ್ಲಿತವಾಗ್ತದೆ, ಪ್ರಸನ್ನವಾಗ್ತದೆ. ಅದಕ್ಕೆ ಭಜನೆ ಅನ್ನೋದು ಹೇಳೋ. ಅದಕ್ಕೆ ಹೇಳೋದು ಈ ಥರ ಅದನ್ನೇ ನೀವು ಗ್ರಹಣ ಮಾಡ್ಬೇಕು, ಭಕ್ತಿನ ಇಟ್ಕೊಂಬಿಡಿ. ಮಿಕ್ಕಿದ ಏನೇ ನೀವು ಸಾಧನೆ ಮಾಡಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮಾಡ್ತೀನಿ, ಮೂರು ಗಂಟೆಗೆ ಎದ್ದು ಸಾಧನೆ ಮಾಡಿ, ಇವೆಲ್ಲ ಗೌಣ. ಮಾಡಿ ಎಷ್ಟು ದಿನ ಅಂತ ಮಾಡ್ತೀರಾ? ಮಾಡಿ ಮಾಡಿ ಸುಸ್ತಾಗ್ಬಿಡುತ್ತೆ ಎಲ್ಲರೂ. ಅದು ಮಾಡು, ಇದು ಮಾಡು, ಈ ದೇವಸ್ಥಾನಕ್ಕೆ ಹೋಗು, ಅದು ಹರಕೆ ಮಾಡು, ಈ ಗಂಟೆ ಬಾರಿಸು, ಆ ಜಪ ಮಾಡು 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 ಅಂತ ಹೇಳಿ ಹೇಳಿ ಎಲ್ಲ ಮಾಡಿ ಮಾಡಿ ಸುಸ್ತಾಗ್ಬಿಡ್ತಾರೆ. ಕೊನೆ ಕೈಗೆ ಏನು ಸಿಗೋದಿಲ್ಲ. ಅದಕ್ಕೆ ಕಬೀರ್ ದಾಸ್ ಹೇಳಿದ್ರು, ಜಪ ತಪ ಸಾಧನ ಕಚು ನಹಿ ಲಾಗತ್, ಕರಚತ್ ನಹಿ ಗಟರಿ, ಭಜೋರಿ ಭಯ್ಯ ರಾಮ ಗೋವಿಂದ ಹರಿ, ಭಜೋರಿ ಭಯ್ಯ. ಭಜನೆ ಮಾಡಪ್ಪ, ಭಕ್ತಿಯಿಂದ ನೀವು ನಡೀರಿ. ಕನ್ನಡದಲ್ಲೂ ಎಷ್ಟೋ ಹೇಳಿದಾರಲ್ಲ, ಭಗುತಿಗೆ ಸಿಗುವನಯ್ಯ, ಭಗುತಿಯಿಂದಲೇ ಮುಕ್ತಿ. ವೇದವನೋದಿದ ಬ್ರಹ್ಮನಿಗೆ ಶಿರಸ್ಸೇ ಹೋಯಿತು, ನಾದವ ಅಭ್ಯಾಸ ಮಾಡಿದ ರಾವಣನಿಗೆ ಇದಾಯ್ತು ಅಂತ ಹೇಳ್ದ. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ ಪ್ರಿಯನಯ್ಯ, ಜ್ಞಾನ ಭಕ್ ಕರ್ಮ ಇವೆಲ್ಲ ಇರ್ಲಿ, ಇವೆಲ್ಲ ಬೇಕಾಗತ್ತೆ ಜೀವನದಲ್ಲಿ. ಆದ್ರೆ ಇವೆಲ್ಲ ಗೌಣ, ಮುಖ್ಯವಾಗಿರ್ತಕ್ಕಂಥದ್ದು ಭಕ್ತಿ. ಭಕ್ತಿ ಇಲ್ದಿದ್ರೆ ಏನೇ ಮಾಡಿದ್ರು ಪ್ರಯೋಜನ ಇಲ್ಲ. ನಿಮ್ಮ ಮನೆಗೆ ಯಾರೋ ಬರ್ತಾರೆ, ಅವ್ರಿಗೇನೋ ಕಾಟಾಚಾರಕ್ಕೆ ಊಟ ಹಾಕಿ ಉಪಚಾರ ಮಾಡಿದ್ರೆ ಕಾಟಾಚಾರದ ಉಪಚಾರ ಅವ್ರಿಗೇನಾದ್ರು ಮನಸ್ಸಿಗೆ ತೃಪ್ತಿ ಆಗತ್ತಾ, ಖುಷಿ ಆಗತ್ತಾ? ನೀವೇ ಯಾರ ಮನೆಗೋ ಹೋಗಿದ್ದೀರಾ, ಅವ್ರೇನೋ ಕಾಟಾಚಾರಕ್ಕೆ ಒಂದಷ್ಟು ಅಡುಗೆ ಮಾಡಿ ನಿಮ್ಮ ಮುಂದಿಟ್ಟು ನಿಮ್ಗೆ ಬಡಿಸ್ಬೇಕಲ್ಲ ಅಂತ ಬಡಿಸಿ ನೀವು ಹೋದ್ರೆ ನಿಮ್ಗೆ ಅದ್ ತಿನ್ಲಿಕ್ಕೆ ಮನ್ಸಾದ್ರೂ ಬರ್ತದೇನೋ? ಯಾರು ಪ್ರೀತಿಯಿಂದ ಒಂದಷ್ಟು ಕೊಟ್ರೆ ನಿಮ್ಗೆ ಅದು ತಿನ್ಬೇಕು ಅಂತ ಅನ್ನಿಸ್ತದೆ.
ಪ್ರೀತಿಯಿಂದ ವ್ಯವಹಾರ ಮಾಡಿದಾಗ ಆ ವ್ಯವಹಾರಕ್ಕೆ ಒಂದು ಬೆಲೆ ಇರ್ತದೆ. ಕಾಟಾಚಾರಕ್ಕೇನೋ ಒಬ್ರು ಮಾಡ್ಬಿಟ್ರೆ, ಯಾವುದೇ ಕೆಲಸ ನಾವು ಮಾಡಿದ್ರು ಅಷ್ಟೆ, ನೀವೊಬ್ರು ಡಾಕ್ಟರ್ ಹತ್ರ ಹೋಗ್ತೀರಾ, ಅವ್ರ ಕಾಟಾಚಾರಕ್ಕೆ ನಿಮ್ಗೇನೋ ಔಷಧಿ ಕೊಟ್ಬಿಟ್ಟು ಏನೋ ನಮ್ಮ ಎಷ್ಟ್ ನಮಗ್ ದುಡ್ಡು ಮಾಡ್ಬೋದು ಇವರಿಂದ ಅಂತ ಯೋಚನೆ ಮಾಡ್ತಿದ್ರೆ ಆ ಡಾಕ್ಟರ್ ಹತ್ರ ಮತ್ತೆ ಹೋಗ್ತೀರೇ ನೀವು? ಹೋಗುದಿಲ್ಲ. ಎಂಥ ಡಾಕ್ಟರ್ ಬೇಕು ನಿಮ್ಗೆ? ಯಾರು ನಿಮ್ಮಲ್ಲಿ ಆಸಕ್ತಿ ಇಟ್ಟು ನಿಮ್ಮ ಆರೋಗ್ಯದಲ್ಲಿ ಯಾರಿಗೆ ಶ್ರದ್ಧೆ ಇದೆಯೋ ಅವ್ರ ತಾನೇ ನೀವು ಹೋಗ್ತೀರಾ. ಯಾರಿಗೆ ಅವರ ಉದ್ಯೋಗದಲ್ಲಿ ಅವರ ವ್ಯವಸಾಯದಲ್ಲಿ ಭಕ್ತಿ ಇದೆಯೋ ಅಂತ ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೆ ಒಳ್ಳೇದಾಗ್ತದೆ ಅಲ್ವಾ? ಹಾಗೆ ಮನೇಲಿರ್ತಕ್ಕಂಥ ಹೆಂಗಸು ಕಾಟಾಚಾರಕ್ಕೆ ಏನೋ ಮಾಡ್ಬೇಕಲ್ಲ ಅಂತ ಮಾಡ್ಬಿಟ್ಟು ಕೂತ್ಕೊಂಡ್ರೆ ಇರೋರೆಲ್ಲ ಗೋಳೈಕೋತಿರ್ತಾರೆ. ಮತ್ತೆ ಆ ಅಭಿಮಾನದಿಂದ ಮಾಡ್ತಕ್ಕಂಥದ್ದು. ಭಕ್ತಿ ಇಲ್ಲದಿದ್ರೆ ಅಭಿಮಾನ ಬರೋದೇ ಇಲ್ಲ. ಆ ಜ್ಞಾನ ಇಲ್ಲದಿದ್ರೆ ಅಭಿಮಾನ ದುರಭಿಮಾನವಾಗ್ತದೆ. ಅದಕ್ಕೆ ಜ್ಞಾನವೂ ಬೇಕು, ಜ್ಞಾನವನ್ನು ಅಲ್ಲಗಳೆಯೋದಲ್ಲ. ಆದರೆ ಭಕ್ತಿ ಫಲರೂಪವಾಗಿದೆ, ಶ್ರೇಷ್ಠವಾಗಿದೆ. ಅದರಿಂದ ಮುಮುಕ್ಷು ನಿಮಗೆ ಜೀವನದಲ್ಲಿ ಒಂಥರ ಫ್ರೀಡಮ್ ಬೇಕು ಅಂತಂದ್ರೆ, ಮುಮುಕ್ಷು ಬೇಕು ಅಂದ್ರೆ, ಸುಖವಾಗಿರ್ಬೇಕು ಅಂತಂದ್ರೆ ಭಕ್ತಿಯನ್ನು ಹರಸಿ ಹೋಗರಿ. ನಿಮ್ಮ ಮನಸ್ಸಿನಲ್ಲಿ ಭಕ್ತಿಯಿಂದ ಒಂದು ಪುಷ್ಪ ಇದ್ರೆ ಸಾಕು, ಭಕ್ತಿಯಿಂದ ಒಂದು ಸ್ಮರಣೆ ಮಾಡಿದ್ರು ಸಾಕು, ಹೂಗಿ ತಂದು ಏನು ಮಾಡ್ಬೇಕಾಗೂ ಇಲ್ಲ. ಹೃದಯದಲ್ಲಿ ಭಕ್ತಿ ಹೊಮ್ಮಿ ಬರ್ಬೇಕು. ಅದು ಬರ್ಲಿಕ್ಕೋಸ್ಕರ ಇವೆಲ್ಲ ಒಂದು ಹೊರಗಡೆ ಇರ್ತಕ್ಕಂಥ ವಾತಾವರಣ ಅಷ್ಟೇ. ಪೂಜೆದಾಗ್ಲಿ ಇನ್ನೊಂದಾಗ್ಲಿ ಒಂದು ವಾತಾವರಣ ಕಲ್ಪಿಸ್ತೀವಿ. ಸತ್ಸಂಗದಲ್ಲಿ ಹಾಡ್ತೀರಾ, ತಬಲ ಅದು ಇದು ಎಲ್ಲ ಹಾರ್ಮೋನಿಯಂ ಎಲ್ಲ ಇಟ್ಕೊಂಡು ಹಾಡ್ತೀರಿ. ಯಾಕೆಂದ್ರೆ ಒಂದು ಒಂದು ವಾತಾವರಣ ನಿರ್ಮಾಣ ಮಾಡ್ಲಿ ಅಂತ ಅಲ್ಲ. ಆ ವಾತಾವರಣದಲ್ಲಿ ನಾವು ಕಂ ಸಂಪೂರ್ಣವಾಗಿ ಅದರಲ್ಲಿ ಲೀನವಾಗ್ಬೇಕು, ಲೀನ ಮಾಡ್ತಾ ಹೋಗ್ಬೇಕು. ಅದೇ ಭಕ್ತಿಯ ಲಕ್ಷಣ ಅಂತ ಹೇಳಿದೆ.